Please keep the police force around surrounding ಎಲ್ಲ.
I will do my best. I will. Jeevan, ಪ್ರತಿ ಸಾರಿ ಈ ರಾಕೇಶ್ ತಪ್ಪಿಸ್ಕೊಳ್ತಾನೆ ಇರ್ತಾನೆ.
Yes sir,
ಈ ಸಾರಿ ಅವನ್ನ ಸರಿಯಾಗಿ ಹಿಡಿಬೇಕು ಅಂತ ಈ ಜಾಗನ ನಾವು ಆಪರೇಷನ್ಗೆ ಫಿಕ್ಸ್ ಮಾಡಿದ್ದೀವಿ. ನಿಮ್ಮ ಜೊತೆ ಸತೀಶ್ ಅವ್ರನ್ನೂ ಕಳಿಸ್ತಾ ಇದ್ದೀನಿ. ದಯವಿಟ್ಟು ನೀವು ಇದನ್ನ ಸಕ್ಸಸ್ಫುಲ್ ಆಗಿ ಮಾಡಿ ಮುಗಿಸ್ಬೇಕು.
yes sir, yes sir. Sir ಒಂದು ರಿಕ್ವೆಸ್ಟು ಸರ್, ಒಂದು ರಿಕ್ವೆಸ್ಟು, ಸುತ್ತ ಪೊಲೀಸ್ ಹಾಕಿ, ಸುತ್ತ ಪೊಲೀಸ್ ಫೋರ್ಸ್ ಇರಲಿ, ಅವ್ನು ಎಲ್ಲೂ ತಪ್ಪಿಸ್ಕೊಳ್ಳಂಗಿಲ್ಲ.
ನೀಟಾಗಿ.
ಹಂಡ್ರೆಡ್ ಪರ್ಸೆಂಟ್ ನಾವು ಹಿಡದೇ ಹಿಡಿತೀವಿ ಸರ್, ನಾನು ಮತ್ತು ಸತೀಶು.
ನಾನು ನಿಮ್ಗೆ ಎರಡು ಲಕ್ಷ ಕೊಡ್ತೀನಿ.
ಎರಡು ಲಕ್ಷನಾ?
Yes, come on, take it.
Wow, lakh.
ಹಾಗಾದ್ರೆ ನಾನು ಎಲ್ಲಿ ಇರ್ತೀನೋ ಅಲ್ಲಿ ಹೋಗಿ ಕೊಟ್ಟು ಬಾ.
ಸರಿ
Come on, take this cap.
ಸರಿ, ಹೇಳಿದ ಕೆಲಸ ಮಾಡಿ ಮುಗಿಸ್ತೀನಿ. ಹುಲಿ ಬೇಟೆ ನನ್ನ ಕೆಲಸ ಯಾವತ್ತೂ ತಪ್ಪಿದ್ದೇ ಇಲ್ಲ.
ನೋಡಿ ಜೀವನ್,
ರಾಕೇಶ್,
ನೀವು ಒಳ್ಳೆ ಶೂಟರ್ ಅಂತ ಗೊತ್ತು. ಐದು ಲಕ್ಷ ತಗೊಂಡಿದ್ದೀರಾ. ನಾನು ನಿಮಗೆ ಸುಪಾರಿ ಕೊಟ್ಟಿದ್ದೀನಿ. ನೀನು ಡೀಲ್ ಒಪ್ಕೊಂಡಿದ್ದೀಯಾ. ಒಬ್ಬರು ಬರ್ತಾನೆ, ಅವನು ಶೂಟ್ ಮಾಡು.
ಓಕೆ, ಎಲ್ಲಿ ಗನ್ ಕೊಡ್ಲೇ ಇಲ್ಲ ರಾಕೇಶ್?
Take it.
ಅರೆ no gun, pistol.
This only.
Okay, I will do it. Rakesh, ನಾನು ಯಾರನ್ನ ಸಾಯಿಸ್ಬೇಕು?
ಅದೆಲ್ಲ ಯಾಕೆ ನಿಮಗೆ? ದುಡ್ಡು ತಗೊಳ್ತೀರಾ? ಐದು ಲಕ್ಷ ಕೆಲಸ ಮಾಡು.
ಓಕೆ ಓಕೆ, ಯಾರಾದ್ರೂ ನನಗೇನು, ದುಡ್ಡು ತಗೊಂಡಿದ್ದೀನಿ, ಕೆಲಸ ಮಾಡ್ತೀನಿ. I will do it Rakesh, I will do it for you. Is it fine?
Okay, ಅವನು ಶೂಟ್ ಮಾಡು. ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಆದ್ಮೇಲೆ ಕಾಲ್ ಬರುತ್ತೆ, ಅಷ್ಟೊತ್ತಿಗೆ ಎಸ್ಕೇಪ್ ಆಗ್ಬಿಡು. ಹೋಗ್ಬಿಡು ಹೈದರಾಬಾದ್ಗೆ.
Yes yes, ಹಾ ಹಾ, ಬಿ ಸೀರಿಯಸ್, ನಾನು ಹೇಳ್ದಾಗ ಮಾಡು. Yes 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 yes, okay. Personal phone, I will.
ಹ್ಞೂ, no Problem. Jeevan, ಏನಾದರೂ ಮಿಸ್ಟೇಕ್ ಮಾಡಿದಿರೋ I will shoot you.
Yes. <laughs> Mischief? No no no, not at all. See how I will do it. Yes,
Jeevan, ಇಷ್ಟು ಗೊತ್ತಾ?
hmm
ಅದರಲ್ಲಿ ಒಂದೇ ಒಂದು ಬುಲೆಟ್ ಇದೆ.
<laughs>
ಇದು fully loaded.
one enough for me. Yes.
ಪ್ರತಿ ಸಲನೂ ಮಿಸ್ ಆಗ್ತಾ ಇದ್ದ, ಈ ಸಲ ತಪ್ಪಿಸ್ಕೊಳಕ್ ಚಾನ್ಸೇ ಇಲ್ಲ ಬಡ್ಡಿ ಮಗ.
Well done, well done Jeevan. ಆವತ್ತು ನಾನು ನಿನ್ಗೆ ಏನಂತ ಹೇಳಿದ್ದೀನಿ ಗೊತ್ತಲ್ಲ? ನಿನ್ನ ಕೈಯಿಂದ ನಿನ್ನ ಕಣ್ಣನ್ನು ಚಿಕಿತ್ಸೆ ಅಂತ ಹೇಳಿದ್ನಲ್ವಾ? ಆ ಕೆಲಸ ಇವತ್ತು ಮಾಡಿದ್ದೀನಿ.
ಏಯ್, ಏನ್ ಹೇಳ್ತಾ ಇದೀಯ ನೀನು?
ಅವನು ಯಾರು ಗೊತ್ತಾ? ನಿಮ್ಮ ತಮ್ಮ ಸತೀಶ್.
ಏಯ್, I will shoot you.
ಅದರಲ್ಲಿ ಒಂದೇ ಒಂದು ಬುಲೆಟ್ ಇದೆ, Use ಆಗಿದೆ, full loaded.
Oh my God.
I will kill you.
ಏಯ್, come this way, come this way. ನನ್ನ ಕೊಲೆ ಮಾಡ್ತೀಯ ನೀನು? ಆ, ಅವನ್ ಯಾರು ಗೊತ್ತೇನೋ? ಆ, ಗೊತ್ತಾ ನಿನಗೆ? ಎತ್ತು, ಕೈ ಎತ್ತು. Hands up, hands up. Satish, Satish, hands up. Satish ಬಾರೋ. Come on Satish, come on, come on.
Police ಅಂದ್ರೆ ಅಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ಯಾ ಗೌರಿಗಳ? ಪೊಲೀಸ್ ಇಲ್ಲಿ ಟೈಗರ್ ಇದ್ದಂಗೆ ಪೊಲೀಸು. ಪೊಲೀಸ್ ಅಂದ್ರೆ ಟೈಗರ್, ತಪ್ಪಿಸ್ಕೊಳಕ್ ಸಾಧ್ಯವೇ ಇಲ್ಲ. ಪೊಲೀಸ್ ಅಂದ್ರೆ ಆಟ ಆಡೋ ಹುಡುಗರು ಅನ್ಕೊಂಡ್ಬಿಟ್ಟಿದ್ಯಾ? ಟೈಗರ್ ಪೊಲೀಸ್ ಅಂದ್ರೆ ಟೈಗರ್, ಚಾನ್ಸೇ ಇಲ್ಲ.
ಅವನೇನ್ ಪಿಕ್ ಪಾಕೆಟ್ ಅನ್ಕೊಂಡು ಅನ್ಕೊಂಡಿದ್ಯಾ? ಈ Satish Kumar sub inspector crime branch ಏನ್ ಅನ್ಕೊಂಡಿದ್ಯಾ?
Cheater, cheater, cheater,
Up up up,
ಮೋಸ ಮಾಡ್ತೀರಾ?
come on, come on, good.
Rakesh.
ಏನ್ ಅನ್ಕೊಂಡಿದ್ಯಾ ಪೊಲೀಸ್ ಅಂದ್ರೆ?
ಪೊಲೀಸ್ ಅಂದ್ರೆ ಹುಡುಗರಾಟ ಅನ್ಕೊಂಬಿಟ್ಟ.
ಆ, ಪಿಕ್ ಪ್ಯಾಕೆಟ್ ಅಲ್ಲ ಅವನು, ಗೊತ್ತಾಯ್ತಾ?
ಪೊಲೀಸ್ ಅಂದ್ರೆ ಆಟ ಅಲ್ಲ, ಆಟ ಎಲ್ಲ ಪೊಲೀಸ್ ಹತ್ರ ನಡೆಯೋದೇ ಇಲ್ಲ.
ಏಯ್, ನಾನೇ ಬುದ್ಧಿವಂತ ಅನ್ಕೊಂಡಿದ್ಯಲ್ಲ ನೀನು, ತುಂಬಾ ಜಾಣ ತುಸು ಕೋಣ.
ಮಾಡ್ಬೋದು.
Satish, come on, take this, ಹೋಗೋ. ಏಯ್ ರಾಕೇಶ್, ನಿನ್ನ ಯಾರು ಹಿಡಿಯಲ್ಲ ಅನ್ಕೊಂಡಿದ್ದೆ ಅಲ್ವಾ? <laughs> ಕರ್ನಾಟಕ ಪೊಲೀಸ್, ಕರ್ನಾಟಕ ಪೊಲೀಸ್ ನೆನ್ಪಲ್ಲಿ ಇಟ್ಕೋ, ಎಲ್ಲಿ ಹೋದ್ರು ನಾವು ಬಿಡಲ್ಲ ಗೊತ್ತಾ? ನಡಿ ನಡಿ. Sir, we have arrested him.
ಹಾ, ಎಸ್.
Okay sir. Sir, ಏನ್ ಸರ್ ಇನ್ನೊಂದು ಕೇಸು? ಸರ್, ಒಂದೆರಡು ದಿವಸ ರಜಾ ಕೊಡಿ ಸರ್.
ಇಲ್ಲ ಇಲ್ಲ, ನೀವು ಬಳ್ಳಾರಿ ಕೇಸು ಖಂಡಿತ ನೀವು ಅಟೆಂಡ್ ಮಾಡಲೇಬೇಕು.